ರಾಮನವಮಿ ಉತ್ಸವ ಸಮಿತಿ ಅಧ್ಯಕ್ಷರಾದಂತ ಉಮೇಶ್ ವಂದಾಲ್ ಅವರು ಒಂದೆರಡು ಮಾತಾಡ್ಬೇಕು.
ಇವತ್ತು ಏನು ಕಾಡು ಸಿದ್ದೇಶ್ವರ ಸ್ವಾಮೀಜಿಯವರನ್ನು ಈ ಜಿಲ್ಲೆಗೆ ಬರದಂತೆ ನಿಷೇಧ ಹೇರಿದ್ದಾರೆ, ಅದನ್ನು ವಿರೋಧಿಸಿ ಇವತ್ತು ರಾಮನವಮಿ ಉತ್ಸವ ಸಮಿತಿ ಇರ್ಬೋದು, ಅನೇಕ ಮಹಿಳಾ ಸಂಘಟನೆಗಳಿರ್ಬೋದು, ಅನೇಕ ವ್ಯಾಪಾರಸ್ಥರ ಸಂಘಟನೆಗಳಿರ್ಬೋದು, ಇವತ್ತ ಅಂಗವಿಕಲ ಸಂಘಟನೆ ಇರ್ಬೋದು, ಇವತ್ತ ಎಲ್ಲ ಆ ಸ್ವಾಮೀಜಿಗಳು, ವಿಕಲಚೇತನರು, ಸ್ವಾಮೀಜಿಗಳು ಹಾಗೂ ಎಲ್ಲ ದಲಿತ ಪರ ಸಂಘಟನೆಗಳು ಎಲ್ಲಾರು ಒಗ್ಗೂಡಿ ಇವತ್ತೇನಪ್ಪಾ ಅಂತಂದ್ರ ಏನಾಗ್ಬಿಟ್ಟದ ಸಿದ್ದರಾಮಯ್ಯಾಗ ಅಂದ್ರ, ಸಿದ್ದರಾಮಯ್ಯಾಗ ಯಾರೇ ಒಂದು ಬ- ಕೇಸರಿ ಶಾಲ್ ಗೀಲ್ ಹಾಕ್ಲಾಕ್ ಹೋದ್ರಪ್ಪ ಅಂದ್ರ ಮೈಯಾಗ ಹಾ ಮಾಡ್ದಂಗ ಮಾಡ್ಬಿಡ್ತಾನ ಅವ. ಅವ ಏನಾಗ್ಬಿಟ್ಟದ, ಕುಕ್ಕರ್ ಬಾಂಬ್ ಇಟ್ಟು ಬ್ಲಾಸ್ಟ್ ಮಾಡದವ್ರಿಗೆ ರಕ್ಷಣೆ ಮಾಡಕ್ ತಯಾರದಾರ. ಆದ್ರ ಏನ್ ಹಿಂದೂ ಧರ್ಮ ರಕ್ಷಣೆ ಮಾಡ್ತಕ್ಕಂತ ಸ್ವಾಮೀಜಿಗಳದಾರ, ಯಾರು ಹಿಂದೂ ಧರ್ಮದ ಪ್ರತಿಪಾದನೆ ಮಾಡ್ತಾರ, ಯಾರ ಹಿಂದೂ ದಲಿತ ಮಕ್ಕಳನ್ನ ಓದಿಸ್ತಾರ, ಯಾರ ಬಡ ಬಗ್ಗರ ರೈತರ ಅನುಕೂಲಕ್ಕಾಗಿ ವಿಚಾರ ಮಾಡ್ತಾರ, ಯಾರು ಆ ಸಣ್ಣ ಸಣ್ಣ ಉದ್ಯೋಗಿಗಳ ಉದ್ಯೋಗವನ್ನು ಹಚ್ಚಿಕೊಡ್ತಾರ, ಅಂತ ಒಬ್ಬ ಮಹಾನ್ ಸಂತರಿಗೆ ಇವತ್ತು ಈ ಜಿಲ್ಲೆಗೆ ಬರ್ಲಾರದಂತ ನಿಷೇಧವನ್ನ ಹೇರಿದ್ದಾರೆ. ನೋಡ್ರಿ ಜಿಲ್ಲಾಧಿಕಾರಿಗಳೇ, ಇವತ್ತು ನೀವು ಯಾವ್ದೇ ಹೇಳಿದ್ರು, ಇದೀಗ ತಾನೇ ನಮ್ಮ ಮಹೇಂದ್ರ ನಾಯಕ್ ಸಾಹೇಬ್ರು ಹೇಳಿದ್ರು, ಅನೇಕ ನಮ್ಮ ಹಿರಿಯರು ಮಾತಾಡ್ಬೇಕಾದ್ರೆ ಹೇಳಿದ್ರು, ತಮ್ಮ ಒಂದು ಇದಕ್ಕ ಅವಧೇಗ ಗೌರವ ಬರ್ಬೇಕಾದ್ರೆ ನೀವು ಎಲ್ಲರ ರಾಜಕಾರಣಿಗಳ ಮಾತು ಕೇಳ್ಕೊಂಡು ಅದಕ್ಕಿಂತ ಕೆಟ್ಟ ಕೆಟ್ಟದಾಗಿ ನಮ್ಮ ಧರ್ಮದ ಎಲ್ಲ ನಮ್ಮ ಇವತ್ತು ನಮ್ಮಲ್ಲಿ ಮೂರ್ತಿ ತಯಾರಕರು ಬಂದಿದ್ದಾರೆ. ಎಲ್ಲ ನಾವು ಹಿಂದೂಗಳು, ನಾವು ಮೂರ್ತಿ ಪೂಜಕರು, ನಾವು ಮೂರ್ತಿಯನ್ನು ಪೂಜೆ ಮಾಡ್ತಾ ಬಂದಿದ್ದೀವಿ. ಆ ಮೂರ್ತಿಗಳನ್ನ ಯಾರಾದ್ರೂ ಅಪಮಾನ ಮಾಡಿದ್ರೆ, ಅದಕ್ಕೆ ಅವಹೇಳನ ಮಾಡಿದ್ರೆ ನಾವು ಯಾರಿಗೂ ಸುಮ್ನೆ ಬಿಡಲ್ಲ. ಯಾರಿಗೂ ಸುಮ್ನೆ ಬಿಟ್ಟಿದ್ ಉದಾಹರಣೆನೂ ಇಲ್ಲ. ನೀವೇನಾರೇ ನಿಮ್ ಮ್ಯಾಗ ಕಂಪ್ಲೇಂಟ್ ಕೊಟ್ಟು ಮಾಡ್ಬೇಕತ್ತಿಲ್ಲ. ಆ ಸ್ವಾಮಿಗಳು ಇನ್ನ ಈಗ ಕೆಲವೊಂದು ಸ್ವಾಮಿಗಳ ಬಗ್ಗೆ ಹೇಳಿದ್ರು ಅವ್ರು, ಯಾವ ಸ್ವಾಮಿಗಳ ಮಾತು ಕೇಳಿ ಅವ್ರು ಮಾಡ್ಯಾರತ್ತಂದ್ರ ಯಾರಿಗ ಬೈದಾರ ಸ್ವಾಮಿಗಳು ಅಂತ. ಲುಚ್ಚ ಸ್ವಾಮಿಗಳು ಯಾರಂದ್ರ ನಮ್ಮ ನಾವು ಆರಾಧನೆ ಮಾಡಿರ್ತಕ್ಕಂಥ ದೇವರುಗಳಿಗೆ ಅಪಮಾನ ಮಾಡಿರ್ತಕ್ಕಂಥ ಆ ಸ್ವಾಮಿಗಳಿಗೆ ಬೈದಾರ ಅವ್ರು. ಅವರಿಗೆ ಬುದ್ಧಿ ಕಲಿಸ್ಲಾಕ್ ಹೇಳ್ಯಾರ. ಯಾಕಂದ್ರ ಸ್ವಾಮಿಗಳಿಗೆ ಸ್ವಾಮಿಗಳೇ ಬೈಯಾಕ್ ಸಾಧ್ಯದ, ಸಣ್ಣ ಸ್ವಾಮಿಗಳಿಗೆ ದೊಡ್ಡ ಸ್ವಾಮಿಗಳು ಬೈಯಾಕ್ ಸಾಧ್ಯದ, ನಾವ್ ನೀವು ಬೈಯಾಕ್ ಸಾಧ್ಯದ? ಅದು ಬೈದಿದ್ದು ಒಂದು ನೆಪ ಇಟ್ಕೊಂಡ್ ಕಿಸಿಂದ ನೀವು ನೋಡ್ರಿ ಕಣ್ಣು ಮುಚ್ಕೊಂಡ್ ಕೂತಿದ್ರಿ. ಇಪ್ಪತ್ತೈದೇನ್ ಇಪ್ಪತ್ತೆಂಟು ವರ್ಷಗಟ್ಲೆ ಒಬ್ಬ ಬಾಂಬ್ ಬ್ಲಾಸ್ಟ್ ಆರೋಪಿ ಬಿಜಾಪುರದಲ್ಲಿ ನೆಲ್ಸ್ಕೊಂಡ್ ನಾನು ಕೈಪಲ್ಯ ಮಾರ್ಕೋತ, ಹಾ ನೀವ್ ಕಣ್ಣು ಮುಚ್ಕೊಂಡ್ ಕೂತಿದ್ರಿ. ಅಲ್ಲಿ ಇದು ಬಂದು ಪೊಲೀಸರು ಬಂದು ಹಿಡಿದು ಹೋಯ್ತ, ನೀವೇ ದನ ಕಾಯ್ತಿದ್ರಿ. ನೀವ್ ಹೇಳ್ಬೇಕಾಗ್ತದೆ ಎಲ್ಲಾ ರಾಜಕಾರಣಿಗಳಿಗೆ ಹೇಳತ್ತೀನಿ ನಾ ಇದು. ಯಾಕಂದ್ರ ನೀವು ಇಲ್ಲಿ ಬಂದು ಆತಂಕವಾದಿ ಚಟುವಟಿಕೆಗಳು ಮಾಡಿ ಇಲ್ಲಿ ಕೈಪಲ್ಯ ಮಾಡ್ಕೋತ ಬಂದವ್ರಿಗೆ ಬಿಡ್ತೀರಿ, ಆ ಕುಕ್ಕರ್ನ್ಯಾಗ ಬಾಂಬ್ ಬ್ಲಾಸ್ಟ್ ಮಾಡಿದವ್ರಿಗೆ ಬಿಡ್ತೀರಿ. ಯಾವರೇ ಹಿಂದೂ ಪರವಾಗಿ ಮಾತಾಡ್ದ, ಹಿಂದೂಗಳನ್ನು ಒಕ್ಕಟ್ಟು ಮಾಡಕ್ ಮಾತಾಡ್ದ, ಅಲ್ಲಿ ಶುರು ಆಯ್ತು ನಿಮ್ಗೆ ಚಳಿ ಜ್ವರ. ಹಿಂದೂಗಳನ್ನು ಹೊಡಿದ್ರು ಲಿಂಗಾಯತ್ ಬೇರೆ, ಹಿಂದೂ ಬೇರೆ, ಮರಾಠ ಬೇರೆ, ಅವ್ರು ಬೇರೆ, ಇದು ಮಾಡ್ಕೋತೆ ಎಷ್ಟೋ ವರ್ಷ ಮೊಘಲರು ಆಳ್ಯಾರ, ಬ್ರಿಟಿಷರು ಆಳ್ಯಾರ. ಈಗ ಬರುವಂತ ಹೊಡೆದ ಹಿಂದೂ ಸಂಘ ಸಮಾಜ ಒಕ್ಕಟ್ಟು ಈಗೀಗ ಏನೋ ಒಂದ್ ಒಂದ್ ಅದೇನ ಕುಂಭ ಅದ ಆದಾನ ಹಿಡಿದು ಪ್ರಯಾಗರಾಜದ ಆದಾನ ಹಿಡಿದು ಎಲ್ಲಾ ಹಿಂದೂಗಳು ಒಕ್ಕಟ್ಟಾಗ್ತಾ ಇದಾರೆ. ಈ ಒಕ್ಕಟ್ಟಾದ್ರೆ ಹಿಂದೂಗಳಿಗೆ ನೀವು ಕೆಣಕಿದ್ರಪ್ಪ ಅಂತಂದ್ರ ಇನ್ನು ಮುಂದೆ ಹಿಂದೂ ಸಮಾಜ ಸುಮ್ಮನೆ ಇರಲ್ಲ. ಇದಕ್ಕ ಒಂದು ಸಣ್ಣ ಉದಾಹರಣೆ ಐತಿ. ಇವತ್ತೇನ್ ಇಲ್ಲಿ ಸೇರ್ಯಾರ ಎಲ್ಲಾ ಸಮಾಜದವ್ರು, ಎಲ್ಲಾ ವರ್ಗದವ್ರು ಅದಾರ. ಇವತ್ತು ದೀನ ದಲಿತರು ಹಿಡ್ಕೊಂಡು ಎಲ್ಲಾ ಪ್ರತಿಯೊಬ್ಬ ಸಮಾಜದವ್ರು ಇವತ್ತು ಬಂದು ಜಾಯ್ನ್ ಆಗ್ಯಾರ. ಎದಕ್ಕಪ್ಪ ಅಂತಂದ್ರ ಆ ಕಾಡು ಸಿದ್ದೇಶ್ವರ ಸ್ವಾಮಿಗಳು ಅವ್ರ ಮಹಾತ್ಮ, ಅವ್ರ ಹೆಂಗಪ್ಪ ಅಂತಂದ್ರ ರೈತರ ಬಗ್ಗೆ ಎಷ್ಟು ಕಾಳಜಿ ಐತಿ ಅವ್ರಿಗೆ, ಗೋಗಳ ಬಗ್ಗೆ ಎಷ್ಟು ಕಾಳಜಿ ಐತಿ, ಆಯುರ್ವೇದದ ಬಗ್ಗೆ ಎಷ್ಟು ಕಾಳಜಿ ಐತಿ ಅಂತ ದೇಶಕ್ಕ ಈ ಸಮಾಜಕ್ಕೆ ಉದ್ಧಾರ ಮಾಡುವಂತ ಸ್ವಾಮೀಜಿ ಅವರಿಗೆ ನೀವು ಬರೋದನ್ನ ನಿಷೇಧ ಮಾಡ್ತಿರಲ್ಲ, ನಾಚಿಕ್ ಬರ್ಬೇಕು ನಿಮ್ಗೆ ಎಲ್ಲರಿಗೆ, ನಾಚಿಕ್ ಬರುವಂತ ಕೆಲಸ ಇದು. ಇವೆಲ್ಲಾರು ನೀವು ಇನ್ನೊಮ್ಮೆ ಏನದ ನೀವ್ ಏನಾದ್ರೂ ಇದು ಒಂದು ಏನಿದೆ ಆದೇಶ ಹಿಂಪಡೆಯದೇ ಇದ್ರ, ಇದು ಆದೇಶ ನೀವ್ ಏನ್ರ ಹಿಂಪಡೆಯದೇ ಇದ್ರ ದೊಡ್ಡ ಪ್ರಮಾಣ ಒಳಗ ಹೋರಾಟ ಆಗ್ತದ. ಇನ್ನ ನಾವು ಹಿಂದೂಗಳು ಶಾಂತ ಸ್ವಭಾವ, ಎಲ್ಲಿ ತನ ಶಾಂತ ಸ್ವಭಾವ ಕುತ್ತಿಗೆ ಬರೋ ಮಠ, ಈ ಕುತ್ತಿಗೆ ಬರೋ ಮಠ ಬಿಟ್ರಪ್ಪ ಅಂತಂದ್ರ ಮುಂದೆ ಇದನ್ನ ಎದುರ್ಸೋರು ನೀವೇ ಆಗ್ತೀರಿ. ಎಲ್ಲದಕ್ಕೂ ತಯಾರದೀವಿ ನಾವು, ಕೇಸ್ ಹಾಕೊಳ್ ಹಾಕೋ ತಯಾರದೀವಿ. ಏನ್ ಕೇಸ್ ಹಾಕ್ತೀರಿ? ಕೇಸೇ ಹಾಕ್ತಿರಲ್ಲ, ಅದಕ್ಕಿಂತ ಹೆಚ್ಚಿಗೆ ಏನ್ ಮಾಡ್ತೀರಿ? ಗುಂಡು ತಿಲ್ಲಕ್ಕೂ ತಯಾರದೀವಿ ನಾವು ಸ್ವಾಮಿಗಳ ಸಲುವಾಗ. ಏನ್ ಬೇಕಾದಾಗ್ಲಿ ಇವತ್ತು ಹಿಂದೂ ಧರ್ಮ ಉಳ್ಸಾಗ್ತದ ಅವ್ರ ಸಲುವಾಗ ನಾವು ಸಾಯಕ್ಕೂ ತಯಾರದೀವಿ. ಅಂತ ಒಂದು ಸ್ವಾಮೀಜಿ ವಿರುದ್ಧ ನೀವು ಏನಾರ ಷಡ್ಯಂತ್ರ ಮಾಡ್ತೀರಿ, ಹಿಂದೂ ಸಮಾಜ ಒಡೆಯುವ ಪ್ರಯತ್ನ ಮಾಡ್ತಿದ್ರಪ್ಪ ಅಂತಂದ್ರ ನಾವ್ ಇನ್ನು ಮುಂದೆ ಸುಮ್ಮ ಕುಂದ್ರುದಿಲ್ಲ ಅನ್ನೋದೊಂದು ಸಣ್ಣ ಸಂದೇಶ ಕೊಟ್ಟಿದೀವಿ ನಾವು ನಿಮಗೆ. ಇದು ಏನದಲ್ಲ ಸಣ್ಣ ಚೇತಾವಣಿ ಐತಿ. ನೀವು ಯಾರೇ ಅಕಸ್ಮಾತ್ ಜಾರಕರ್ತ ಇದು ಆದೇಶವನ್ನು ಹಿಂಪಡೆದೇ ಇದ್ರ ಬರುವಂತ ದಿವಸಗಳಲ್ಲಿ ಈ ಸರ್ಕಾರ ಯಾರ್ಯಾರು ಹೇಳಿದ್ರ ಆಗಲೇ ಕಾಡು ಸಿದ್ದೇಶ್ವರ ಅಪ್ಪಗಳಂದ್ರ ಬೆಂಕಿ ಇದ್ದಂಗೆ, ಬೆಂಕಿ ಬೆಂಕಿ ಯಾರ್ಯಾರು ಮುಟ್ತೀರ ಅವ್ರು ಸುಡ್ತು, ಖಂಡಿತ ಸುಡ್ತೀರಿ ನೀವು. ಅದಕ್ಕ ಈ ಒಂದು ಮಾತನ್ನ ಹೇಳಿ ಈ ಒಂದು ಸಂದೇಶವನ್ನು ಏನ್ ಈ ಸ್ವಾಮೀಜಿಯವರ ವಿರುದ್ಧವಾಗಿ ನೀವೇನು ಮಾಡ್ತಾ ಇದ್ದೀರಿ, ಇದು ಇಡೀ ಹಿಂದೂ ಸಮಾಜಕ್ಕೆ ನೋವು ಉಂಟು ಮಾಡ್ಯದ. ಇಡೀ ಹಿಂದೂ ಸಮಾಜದ ಪ್ರತಿಯೊಬ್ಬರು ವ್ಯಕ್ತಿಯಲ್ಲಿ ಆ ಕಿಚ್ಚದ, ಅದು ಹೇಳಕ್ ಬರ್ಲಾರ್ದಂತ ಕಿಚ್ಚದ. ಅಕಸ್ಮಾತ್ ಅದು ಏನಾದ್ರು ಕಿಚ್ಚು ಹೊರಗೆ ಬತ್ತಪ್ಪ ಅಂತಂದ್ರ ನೀವೆಲ್ಲ ಸುಟ್ಟು ಭಸ್ಮ ಆಗ್ತೀರ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಏನು ಇವತ್ತ ಈ ಧರಣಿ ಬರುವಂತ ದಿನಗಳಲ್ಲಿ ನೀವು ಅದೇನು ಆದೇಶವನ್ನು ಹಿಂಪಡೆದೇ ಇದ್ರೆ ಇನ್ನು ಮುಂದೆ ನಮ್ಮ ನಿರಂತರ ಹೋರಾಟಗಳು, ಧರಣಿ ಸತ್ಯಾಗ್ರಹ ಇರ್ಬೋದು, ಅನೇಕ ಎಲ್ಲಾರು ಪ್ರತಿ ಒಂದು ಗಾಂಧಿ ಚೌಕ್ ಒಳಗೆ ಟೆಂಟ್ ಹೊಡೆದು ಕೂತು ಬಿಡ್ತೀವಿ ನಾವು. ಕೂತು ಇವು ಎಲ್ಲಾ ಪ್ರತಿ ಓಣಿ ಓಣಿಗಳಿಂದ ದಿವಸ ಒಬ್ಬೊಬ್ರು ಒಂದೊಂದು ಓಣಿ ದಿವಸ ಬರೋದು ಆಡಳಿತ ಹಂತವಾದಿ ಆ ಹೋರಾಟವನ್ನು ಮಾಡ್ತೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ಇವತ್ತೇನ ನಮ್ಮ ಕರೆಗೆ ಹೋಗೊಟ್ಟು ಇವತ್ತೆಲ್ಲಾ ಹಿಂದೂ ಸಮಾಜ ಇವತ್ತೊಬ್ರು ಪೂಜಾರಿ ಗುಡಿ ಪೂಜಾರಿ ಹಿಡ್ಕೊಂಡು, ಒಬ್ರು ಮಹಾರಾಜರು ಹಿಡ್ಕೊಂಡು, ಎಲ್ಲಾ ಧರ್ಮ ಗುರುಗಳು ಹಿಡ್ಕೊಂಡು, ಎಲ್ಲಾ ಇವತ್ತು ದಲಿತ ಸಮಾಜರು, ಇವತ್ತು ಕಿರಾಣಿ ಬಜಾರ್ ವ್ಯಾಪಾರಸ್ಥರು ಇರ್ಬೋದು, ಇವತ್ತ ಎಲ್ಲಾ ಬಂಗಾರ ಅಂಗಡಿ ವ್ಯಾಪಾರಸ್ಥರು, ಕಪಡ ಬಜಾರ್ ವ್ಯಾಪಾರಸ್ಥರು, ಇವತ್ತ ನಮ್ಮ ಜೋಗಿ ಸಮಾಜ ಹಿಡ್ಕೊಂಡು ಎಲ್ಲೆಲ್ಲಿ ಅದೇ ಸಣ್ಣ ಸಣ್ಣ ಸಮಾಜ ಅದಾವ, ಜೈನ ಸಮಾಜದ ಎಲ್ಲಾ ಹಿರಿಯರು ಬಂದಾರ, ಎಲ್ಲಾ ಸಮಾಜದ ಒಟ್ಟರು ಕೂಡ ಇವತ್ತು. ಇದು ಬರೇ ಅವ್ರ ಅಷ್ಟೇ ಬಂದಾರ, ಅವ್ರ ಅಷ್ಟೇ ಸಮಾಜಕ್ಕೆ ನಾಲ್ಕು ನಾಲ್ಕು ಮಂದಿ ಬಂದಾರ ಅಂದ್ರನೇ ಇಟ್ ಮಂದಿ ಕೂಡ ಜಾರಕರ್ತ ನೀವು ಇದನ್ನ ವಾಪಸ್ ಪಡಿಲಿಲ್ಲಪ್ಪ ಅಂತಂದ್ರೆ ಇಡೀ ಸಮಾಜಕ್ಕೆ ಸಮಾಜ ಬಂದ ಕೇಸಿಂದ ನಾವು ಧರಣಿ ಸತ್ಯಾಗ್ರಹ ಮಾಡ್ತೀವಿ ಅನ್ನೋ ಮಾತನ್ನು ಎಚ್ಚರಿಕೆಯನ್ನು ತಮಗೆ ಕೊಡ್ತಾ, ಇವತ್ತೇನ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದಿರಿ, ಎಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ. ಇವತ್ತು ಎಲ್ಲರೂ ಹಿಂದೂ ಸಮಾಜದ ಇವತ್ತ ವಿಶೇಷ ಚೇತನರು, ಇವತ್ತು ವಿಶೇಷ ಚೇತನರು ಪಾಪ ನೋಡ್ರಿ, ಅವ್ರ ಮನಸ್ಸಿಗೆ ಎಷ್ಟ್ ರಕ್ತ ಕುದೀತದ. ಅವ್ರು ಇವತ್ತೆಲ್ಲಾ ತಮ್ಮ ತಮ್ಮ ವಾಹನಗಳನ್ನು ತಗೊಂಡ್ ಬಂದಾರ. ಅವರು ನಮ್ದು ಒಂದು ಪಾಲದ ಹಿಂದೂ ಸಮಾಜದಾಗ ಅಂತಂದು ಪ್ರತಿಯೊಂದು ಸಮಾಜದವ್ರು ಇವತ್ತು ಇವ್ರು ಬಂದಿಲ್ಲ ಅನ್ನುವಂಗಿಲ್ಲ. ಇವತ್ತು ನಮ್ಮ ಗೊಲ್ಲರ ಸಮಾಜ ಇರ್ಬೋದು, ಚಿಕ್ಕಲಗಾರ ಸಮಾಜ ಇರ್ಬೋದು, ಇವತ್ತು ಸಣ್ಣ ಸಣ್ಣ ಸಮಾಜ ಏನ್ ಈ ಹಿಂದೂ ಸಮಾಜದ ವಿಭಿನ್ನ ಅಂಗಗಳದಾವು, ಅವೆಲ್ಲಾ ಸಮಾಜಗಳು ಒಕ್ಕಟ್ಟಾಗಿ ಏನು ಪ್ರದರ್ಶನ ಮಾಡಿರಿ, ಎಲ್ಲರಿಗೂ ನಾನು ತುಂಬಾ ಹೃದಯ ಧನ್ಯವಾದಗಳು. ಯಾಕಂದ್ರೆ ಇವತ್ತ ನಾವು ಜರಕರ್ತ ಸ್ವಾಮೀಜಿಗಳು, ಇವತ್ತು ಬ್ರಾಹ್ಮಣ ಸಮಾಜದ ಮಹಿಳೆಯರು ಇರ್ಬೋದು, ಸ್ವಾಮಿಗಳು ಇರ್ಬೋದು, ಎಲ್ಲಾ ಹಿಂದೂ ಸಮಾಜ. ಯಾಕಪ್ಪ ಅಂತಂದ್ರ ಇವತ್ತ ಎಲ್ಲರಿಗೂ ಎಲ್ಲಾರು ಇವತ್ತು ಬಂದು ನಮ್ಮ ನಾವು ಅದೇವಿದ್ರು ಅವಾಗ ಏನಾರ ಹಿಂದೂ ಸಮಾಜಕ್ಕೆ ಧಕ್ಕೆ ಆಯ್ತಂದ್ರ ನಾವೆಲ್ಲರೂ ಮೈದಾನದಾಗ ಇಳಿತೀವಿ ಅನ್ನುವಂತ ಒಂದು ಸಂದೇಶವನ್ನು ಕೊಟ್ಟಿರ್ತಕ್ಕಂತ ಎಲ್ಲಾ ಸಮಾಜದ ಹಿರಿಯರಿಗೆ, ಎಲ್ಲಾ ಗಣ್ಯರಿಗೆ, ಎಲ್ಲಾ ತಾಯಂದ್ರಿಗೆ ನಾನು ತುಂಬಾ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ.
ಬೋಲೋ ಭಾರತ್ ಮಾತಾ ಕಿ ಜೈ. ಶ್ರೀರಾಮ್.
ಸುತ್ತಮುತ್ತಲಿನ ಎಲ್ಲ ಹಿಂದೂ ಬಾಂಧವರು ಹಾಗೂ ಕಾಡು ಸಿದ್ದೇಶ್ವರ ಶ್ರೀಗಳ ಪರಮ ಭಕ್ತರು ಹಕ್ ಹಕ್ಕೊತ್ತಾಯವಾಗಿ ದಯವಿಟ್ಟು ತಾವು ಮುತುವರ್ಜಿ ಮುತುವರ್ಜಿ ವಹಿಸಿ ಸರ್ಕಾರದ ಗಮನ ಸೆಳೆದು ಬಹುಸಂಖ್ಯಾತ ಹಿಂದೂಗಳ ಮನಸ್ಸಿಗೆ ಆಗಿರುವ ನೋವನ್ನು ನಿಷೇಧ ಹಿಂಪಡೆಯುವ ಮೂಲಕ ಸರಿಪಡಿಸುವ ಸರಿಪಡಿಸುವೆಂದು ಸುದೃಢವಾಗಿ ನಂಬಿ ನಂಬಿದ್ದೇವೆ. ಇದು ಸಾಧ್ಯವಾಗದೇ ಇದ್ದ ಅನಿವಾರ್ಯ ಮುಂಬರುವ ದಿನಗಳಲ್ಲಿ ಅನಿರ್ದಿಷ್ಟವಾದ ಹೋರಾಟವನ್ನು ಹಮ್ಮಿಕೊಳ್ಳುವ ಅನಿವಾರ್ಯವಾಗುತ್ತದೆ. ರೀತಿ ಆಗದಂತೆ ತಾವು ಕ್ರಮ ಕೈಗೊಳ್ಳುವ ಕ್ರಮ ಕೈಗೊಳ್ಳಬೇಕೆಂದು ತಮ್ಮ ಮೇಲೆ ಬಲವಾಗಿ ವಿಶ್ವಾಸ ಇಟ್ಟಿದ್ದೇವೆ.
ಸಾಹೇಬ್ರ, ವಿನಂತಿ ಅದ, ಸ್ವಲ್ಪ ವಿಚಾರ ಮಾಡಿ. ರಾಜಕೀಯ ಒತ್ತಡಕ್ಕೆ ಮಣಿಲಾರ್ದೇನೆ ಸ್ವಲ್ಪ ಸ್ವತಂತ್ರ ನಿರ್ಧಾರ ತಗೊಂಡು ಇದನ್ನ ಆದಷ್ಟು ಪರಿಶೀಲನೆ ಮಾಡಿ.
Thank you sir.